ಆತ್ಮೀಯ ಸ್ನೇಹಿತರೆ, JSS Spardha Career Academy YouTube channel ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ನಮ್ಮ ಯೂಟ್ಯೂಬ್ ಚಾನಲ್ನಿಂದ ಕಂಪ್ಯೂಟರ್ಗೆ ಸಂಬಂಧಪಟ್ಟಂತೆ ಏನಪ್ಪ ಅಂದ್ರೆ ಇದು 9ನೇ ವಿಡಿಯೋ ಆಗ್ತದೆ. ಇತ್ತೀಚೆಗೆ ಏನಪ್ಪ ಅಂದ್ರೆ VAO ಅಂದ್ರೆ village administrative officers PDO confirm ಆಗಿದ್ದಾವ. Next BMTC 2500 ಪೋಸ್ಟ್ಗಳದ ಎಷ್ಟದವ, 500 ಪೋಸ್ಟ್ಗಳು. ಅಲ್ಲಿ ಕಂಡಕ್ಟರ್ ಪೋಸ್ಟಿಗೆ ಏನಪ್ಪ ಅಂದ್ರೆ ಇವತ್ತು ಕಂಪ್ಯೂಟರ್ಗೆ ಸಂಬಂಧಪಟ್ಟಂತ ಪ್ರಶ್ನೆ ಕೇಳತಂತ. ನೆಕ್ಸ್ಟ್ ಮುಂಬರಲಿರುವಂತ HSTR ಅಂದ್ರೆ ಹೈಸ್ಕೂಲ್ ನೇಮಕಾತಿ, ಇನ್ನೊಂದು ಬಂದ್ರ GPSTR ಯಾವುದು GPSTR ಪೋಸ್ಟಿಗೆ ಏನಪ್ಪ ಅಂದ್ರ ಕಂಪ್ಯೂಟರ್ಗೆ ಸಂಬಂಧಪಟ್ಟಂತೆ ಏನು ಪ್ರಶ್ನೆಗಳು ಬರ್ತಲ್ಲ, ಬಹಳ ಉಪಯುಕ್ತವಾಗುವಂತ ಪ್ರಶ್ನೆಗಳನ್ನು ನಮ್ಮ ಯೂಟ್ಯೂಬ್ ಚಾನಲ್ ಇಂದ ಏನಪ್ಪ ಅಂದ್ರ ಡೈಲಿ ಡಿಸ್ಕಸ್ ಅನ್ನ ಮಾಡ್ತಿದ್ವಿ. ನಮ್ಮ ಏನಪ್ಪ ಅಂದ್ರೆ ಇದು ಕಂಪ್ಯೂಟರ್ GKಗೆ ಸಂಬಂಧಪಟ್ಟಂತ ನಮ್ಮ ಯೂಟ್ಯೂಬ್ ಚಾನಲ್ ನಡೀತಿರುವಂತ ಇದು 9ನೇ ತರಗತಿ. ಇಂದಿನ ತರಗತಿಯಲ್ಲಿ ಏನಪ್ಪ ಅಂದ್ರ MS office ಹೇಗೆ ಯೂಸ್ ಮಾಡಬೇಕು ಪ್ರಾಕ್ಟಿಕಲ್ ಆಗಿ ತೋರಿಸಿಕೊಡಲಾಗ್ಯದ. ನೆಕ್ಸ್ಟ್ ಏನಪ್ಪ ಅಂದ್ರೆ MS ಆಫೀಸ್ನಲ್ಲಿ ಯೂಸ್ ಮಾಡುವಂತ ಶಾರ್ಟ್ಕಟ್ ಕೀಗಳು, ಯಾವ ಕೀಗಳು, ಶಾರ್ಟ್ಕಟ್ ಕೀಗಳನ್ನು ಏನಪ್ಪ ಅಂದ್ರ ಅಲ್ಲಿ ಸಂಪೂರ್ಣವಾಗಿ ತಿಳಿಸದ. ಒಟ್ಟಾರೆ ಏನಪ್ಪ ಅಂದ್ರೆ 50 ಶಾರ್ಟ್ಕಟ್ ಕೀ ಒಳಗ ಈಗಾಗಲೇ ಏನಪ್ಪ ಅಂದ್ರ 30 ಶಾರ್ಟ್ಕಟ್ ಕೀಗಳನ್ನ ತಿಳಿಸಿದ. ಬಹಳ ಇಂಪಾರ್ಟೆಂಟ್. ಈ ಶಾರ್ಟ್ಕಟ್ ಕೀ ಸಂಬಂಧಪಟ್ಟಂತೆ ನೀವು ಏನಪ್ಪ ಅಂದ್ರ ಒಂದ್ ಅಂಕ ಆದ್ರೂ ಆ ವಿಡಿಯೋನ ನೋಡಿದ್ರಂದ್ರ ಒಂದ್ ಅಂಕ ಆದ್ರೂ ಕಂಪಲ್ಸರಿ ನೀವು ಗಳಿಸೇ ಗಳಿಸ್ತೀರಿ. ಅಷ್ಟೊಂದು ಇಂಪಾರ್ಟೆಂಟ್ ಆದಂತ ಶಾರ್ಟ್ಕಟ್ ಕೀಗಳದಾವ. ನೆಕ್ಸ್ಟ್ ಏನಪ್ಪ ಅಂದ್ರ ಇನ್ನು ಉಳಿದಂತ 28 ಶಾರ್ಟ್ಕಟ್ ಕೀ ಅದಾವಲ್ಲ, ನೆಕ್ಸ್ಟ್ ವಿಡಿಯೋದಾಗ ಏನಪ್ಪ ಅಂದ್ರ ತಿಳಿಸ್ಕೊಡ್ತೀನಿ. ಇವತ್ತ ನಾವು ಇವತ್ತಿನ ತರಗತಿಗೆ ಸಂಬಂಧಪಟ್ಟಂತೆ ಪ್ರಶ್ನೆ ಉತ್ತರಗಳನ್ನು ನೋಡೋದಾದ್ರ GUI ಎಂದರೆ ಅಂದ್ರೆ ಅದರ ವಿಸ್ತೃತ ರೂಪನ ಏನ್ ಮಾಡಿದನಪ್ಪ ಅಂದ್ರ ಆತ ಕೇಳಿದನ. ಏನ್ ಕೇಳಿದನ? ವಿಸ್ತೃತ ರೂಪವನ್ನ ಏನಪ್ಪ ಅಂದ್ರ ಕೇಳಿದನ. ವೇಟ್, ಇದ್ರದ್ದು ಏನಪ್ಪ ಅಂದ್ರೆ ವಿಸ್ತೃತ ರೂಪವನ್ನ ಕೇಳಿದನ. ಅದರ ಆಪ್ಷನ್ಸ್ಗಳನ್ನ ನೋಡ್ರಿ. Graphical user interface, graphical universal interface, ಚಿತ್ರಾತ್ಮಕ ಬಳಕೆದಾರರ ಇಂಟರ್ಫೇಸ್, ಚಿತ್ರಾತ್ಮಕ ವಿಶಿಷ್ಟ ಇಂಟರ್ಫೇಸ್. GUI ಇದರ ವಿಸ್ತೃತ ರೂಪ ಏನಪ್ಪಾ ಅಂದ್ರ ಗ್ರಾಫಿಕಲ್ ಯೂಸರ್ ಇಂಟರ್ಫೇಸ್. ಇಲ್ಲಿ ನೋಡ್ರಿ, ಇದೇ ಏನಪ್ಪಾ ಅಂದ್ರ GUI ಅಂದ್ರ ಗ್ರಾಫಿಕಲ್ ಯೂಸರ್ ಇಂಟರ್ಫೇಸ್ ಏನಪ್ಪಾ ಅಂದ್ರ ಅದರ ವಿಸ್ತೃತ ರೂಪ ಆಗ್ಯದ. ಇದು ಗ್ರಾಫಿಕಲ್ ಯೂಸರ್ ಇಂಟರ್ಫೇಸ್ ಅನ್ನೋದು ಏನಪ್ಪಾ ಅಂದ್ರ ಕಂಪ್ಯೂಟರ್ನಲ್ಲಿ ಇರುವಂತ ಒಂದು ಏನಪ್ಪಾ ಅಂದ್ರ ಆಂತರಿಕ ಸ್ಥಳಾವಕಾಶ ಆಗ್ಯದ. ಏನಾಗಿದೆ ಇದು? ಆಂತರಿಕ ಸ್ಥಳಾವಕಾಶ ಆಗ್ಯದ. ಇದೇನಪ್ಪ ಅಂದ್ರ ಇಂಟರ್ಫೇಸ್ ಅಂತ ಏನ್ ಮಾಡ್ತಾರ ಅಂದ್ರ ಕಟ್ ಅಂದ್ರ ಕರೀತಾರ. ಇದು ಎದಕ್ ಯೂಸ್ ಆಗ್ತದ ಅಂದ್ರ ಪಠ್ಯ ಆಧಾರಿತ ಆಜ್ಞೆಗಳಿಗೆ ವಿರುದ್ಧವಾಗಿ, ಯಾವುದಕ್ ನೋಡ್ರಿ, ಪಠ್ಯ ಆಧಾರಿತ ಆಜ್ಞೆಗಳಿಗೆ ವಿರುದ್ಧವಾಗಿ ಚಿತ್ರಗಳನ್ನು, ಅನಿಮೇಷನ್ಗಳನ್ನು ಅಂತ ಬಂದ್ರ ಚಿತ್ರಾತ್ಮಕ ಅಂಶಗಳ ಮೂಲಕ ಸಾಧನದೊಂದಿಗೆ ಇದು ಏನ್ ಬಂದ್ರ ಸಂವಹನ ಮಾಡಲು ನಮಗೆ ಏನಪ್ಪ ಅಂದ್ರ ಅನುಕೂಲ ಆಗ್ತದ. ನೀವು ಏನ್ ನೆನಪಿಟ್ಕೋರಂದ್ರ GUI ಇದರ ವಿಸ್ತೃತ ರೂಪವನ್ನು ಸಾಕು ನೆನಪಿಟ್ಕೋರಿ. ಉಳಿದಿದ್ದೇನಪ್ಪ ಏನಪ್ಪ ಅಂದ್ರ ಅಷ್ಟೊಂದು ಕೇಳಂಗಿಲ್ಲ, ನಿಮ್ಮ ಕಾನ್ಸೆಪ್ಟ್ ನೆನಪಿರಲ್ಲ ಅನ್ನೋಗೋಸ್ಕರ ಹೇಳಿದ್ದೀನಿ. GUI ಇದರ ವಿಸ್ತೃತ ರೂಪ ಏನಪ್ಪ ಅಂದ್ರ graphical user interface. Next question ನೋಡ್ರಿ, ಕಂಪ್ಯೂಟರ್ ಮೆಮೊರಿಗೆ ದಾಖಲಿಸಲಾದ ಮಾಹಿತಿಯನ್ನು ಮತ್ತು ಸೂಚನೆಯನ್ನು ಹೀಗೆ ಪರಿಗಣಿಸಲಾಗುತ್ತದೆ. ಇದು ಕಂಪಲ್ಸರಿ ಏನಪ್ಪಾ ಅಂದ್ರೆ ಇದ್ರ ಮೇಲೆ ಏನಪ್ಪಾ ಅಂದ್ರ ಪ್ರಶ್ನೆ ಕೇಳಿದನ. ಸಾಕಷ್ಟು ಬಾರಿ ನೀವು ಪ್ರಶ್ನೆಗಳನ್ನ ಏನ್ ಮಾಡಿದನಪ್ಪ ಅಂದ್ರ ಅಲ್ಲಿ ಕೇಳಿದನ. ಇಲ್ಲಿ ಏನ್ ಕೇಳಿದನಂದ್ರ ನಾವು ಕಂಪ್ಯೂಟರ್ಗೆ ಮಾಹಿತಿಯನ್ನ ನೀಡುತ್ತಿರುವಾಗ ಅದಕ್ಕೆ ಏನಂತ ಕರೀತಾರ ಅಂತ ಕೇಳಿದ. ಸಂಗ್ರಹಣೆ ಅಂದ್ರ ಮೆಮೊರಿ, ಔಟ್ಪುಟ್, ಇನ್ಪುಟ್, ಮಾಹಿತಿ. ನಾವು ಕಂಪ್ಯೂಟರ್ಗೆ ಸಂಬಂಧಿಸಿದ ಯಾವುದೇ ಮಾಹಿತಿಯನ್ನು ನೀಡ್ತಿದ್ವಿ ಅಂದ್ರ ಆ ಮಾಹಿತಿಗೆ ಏನಂತೀವಪ್ಪ ಅಂದ್ರ ಇನ್ಪುಟ್ ಅಂತ ಕರಿತೀವಿ. ನಾವು ಕೀಬೋರ್ಡ್ ಮೂಲಕ, ಮೌಸ್ ಮೂಲಕ, ಸ್ಕ್ಯಾನರ್ ಮೂಲಕ, ಕ್ಯಾಮ್ರಾ ಮೂಲಕ, ನೆಕ್ಸ್ಟ್ ಮೆಮೊರಿ ಮೂಲಕ, ಇವೆಲ್ಲವುಗಳು ಏನ್ ಮಾಡ್ತೀವಿ ಅಂದ್ರೆ ಇವುಗಳ ಮೂಲಕ ಏನ್ ಮಾಡ್ತೀವಿ ಅಂದ್ರ ಕಂಪ್ಯೂಟರ್ಗೆ ಆಜ್ಞೆಯನ್ನು ಅಥವಾ ಮಾಹಿತಿಯನ್ನು ಅಥವಾ ಸೂಚನೆಯನ್ನು ನಾವು ನೀಡ್ತೀವಿ. ಹಾಗಾಗಿ ಇದು ಏನಾಗ್ತದಪ್ಪ ಅಂದ್ರ ಇನ್ಪುಟ್ ಆಗ್ತದೆ. ಏನಾಗ್ತದೆ ಇದು? ಇನ್ಪುಟ್ ಆಗ್ತದ. ಇಲ್ಲಿ ಕೊಟ್ಟಿದ್ದ ನೋಡ್ರಿ, ಆ ಕಂಪ್ಯೂಟರ್ನ ಮೆಮೊರಿಗೆ ಯಾವುದೇ ಡೇಟಾ ಏನದ, ಯಾವುದೇ ಡೇಟಾ ಅಥವಾ ಸೂಚನೆಯನ್ನು ನಮೂದಿಸಿದಾಗ ಅದು ಏನಾಗ್ತದಪ್ಪ ಅಂದ್ರ ಇನ್ಪುಟ್ ಆಗಿ ಏನಾಗ್ತದ ಅಂದ್ರ ಅದನ್ನ ಪರಿಗಣಿಸಲಾಗ್ತದ. ಏನಂತ ಪರಿಗಣಿಸ್ತಾರ ಅದನ್ನ? ಇನ್ಪುಟ್ ಆಗಿ ಏನ್ ಮಾಡ್ತಾರ ಅಂದ್ರ ಪರಿಗಣಿಸ್ತಾರ. ಇನ್ಪುಟ್ ಅನ್ನೋದು ಏನಪ್ಪಾ ಅಂದ್ರ ಕಂಪ್ಯೂಟರ್ಗೆ ಡೇಟಾ ಅಥವಾ ಸೂಚನೆ ಒದಗಿಸುವ ಒಂದು ಪ್ರಕ್ರಿಯೆಯನ್ನು ಸೂಚಿಸ್ತದೆ. ಇದಂದ್ರ ಕಂಪ್ಯೂಟರ್ ನಾವ್ ಏನ್ ಕೆಲಸ ಮಾಡ್ಬೇಕು, ಏನ್ ಮಾಡ್ಬಾರ್ದು, ಅದನ್ನೆಲ್ಲವೂ ನಾವು ಅಂದ್ರ ಇನ್ನೊಂದು ಕಂಪ್ಯೂಟರ್ ಯಾವ ರೀತಿ ಆಗ್ತದ ಅಂದ್ರ ತನ್ನದೇ ಆದ ಸ್ವಂತ ಬುದ್ಧಿವಂತಿಕೆ ಇಲ್ಲ. ನಾವ್ ಏನ್ ಸೂಚನೆ ಕೊಡ್ತೀವಿ, ನಾವ್ ಏನ್ ಮಾಹಿತಿ ಕೊಡ್ತೀವಿ, ಅದನ್ನ ಏನ್ ಮಾಡ್ತದನ್ನ ಸ್ವೀಕಾರ ಮಾಡಿ ಕ್ಯಾಲ್ಕುಲೇಟ್ ಮಾಡಿ ತಾರ್ಕಿಕತೆಗೆ ಹೋಲಿಸ್ಕೇಶ್ ಏನ್ ಮಾಡ್ತಪ್ಪ ಅಂದ್ರ ನಮಗ್ ಔಟ್ಪುಟ್ ಆಗಿ ಏನಪ್ಪ ಅಂದ್ರ ಮಾಹಿತಿ ಅನ್ನೋದು ಕೊಡ್ತದ. ಇಲ್ಲಿ ನಮಗ ಔಟ್ಪುಟ್ ಸಾಧನಗಳು ಇನ್ಪುಟ್ ಸಾಧನಗಳು ಅಂತ ಯಾವಂತ ಕೇಳ್ತಿರ್ತಾನ. Keyboard, next mouse, scanner, next camera, memory drive, ಇವೆಲ್ಲವೂ ಏನಪ್ಪಾ ಅಂದ್ರ ಇನ್ಪುಟ್ ಸಾಧನಗಳಾಗ್ಯಾವ. ಏನಾಗಿವು? ಇನ್ಪುಟ್ ಸಾಧನಗಳಾಗ್ಯಾವ. ಇನ್ನು ಔಟ್ಪುಟ್ ಸಾಧನಗಳು ಯಾವುದು? ಔಟ್ಪುಟ್ ಸಾಧನಗಳು ನೋಡಿದಾಗ ಪ್ರಿಂಟರ್ ಬರ್ತದ. ಯಾವ್ದು ಬರ್ತಾರ? ಪ್ರಿಂಟರ್ ಏನಪ್ಪಾ ಅಂದ್ರ ಔಟ್ಪುಟ್ ಸಾಧನ ಬರ್ತದ. ನೆಕ್ಸ್ಟ್ ಸ್ಪೀಕರ್, ಯಾವುದು? ಸ್ಪೀಕರ್ ಏನಪ್ಪಾ ಅಂದ್ರ ಔಟ್ಪುಟ್ ಸಾಧನ ಬರ್ತದ. ನೆಕ್ಸ್ಟ್ ಮಾನಿಟರ್, ಮಾನಿಟರ್ ಅನ್ನೋದು ಏನಪ್ಪಾ ಅಂದ್ರ ಔಟ್ಪುಟ್ ಸಾಧನ ಆಗ್ತದ. ನೆಕ್ಸ್ಟ್ ಮಾನಿಟರ್ ಒಳಗೆ ಇನ್ನೊಂದು ಏನಪ್ಪಾ ಅಂದ್ರ ಟಚ್ ಸ್ಕ್ರೀನ್ ಇತ್ತಂದ್ರ, ಯಾವ್ದಿತ್ತಂದ್ರ ಟಚ್ ಸ್ಕ್ರೀನ್ ಇತ್ತಂದ್ರ ಅದು ಏನಾಗ್ತದ? ಔಟ್ಪುಟ್ ನ ಆಗಿ ಕೆಲಸ ಮಾಡ್ತದ. ನೆಕ್ಸ್ಟ್ ಏನಪ್ಪಾ ಅಂದ್ರ ಇನ್ಪುಟ್ ಆಗಿನೂ ಏನಪ್ಪಾ ಅಂದ್ರ ಕೆಲಸ ಮಾಡ್ತದ. ಇದನ್ನ ನೀವು ನೆನಪಿಡ್ಬೇಕು. ನಾರ್ಮಲ್ ಮಾನಿಟರ್ ಇತ್ತಂದ್ರ ಅದು ಏನಾಗ್ತದ? ಓನ್ಲಿ ಔಟ್ಪುಟ್ ಆಗಿ ಕೆಲಸ ಮಾಡ್ತದ. ಆದ್ರ ಟಚ್ ಸ್ಕ್ರೀನ್ ಇತ್ತಂದ್ರ ಅದು ಔಟ್ಪುಟ್ ಆಗಿನೂ ಕೆಲಸ ಮಾಡ್ತದ, ಮತ್ತೆ ಏನಪ್ಪಾ ಅಂದ್ರ ಇನ್ಪುಟ್ ಆಗಿನೂ ಏನ್ ಮಾಡ್ತದಪ್ಪ ಅಂದ್ರ ಅದು ಕೆಲಸ ಮಾಡ್ತದೆ. ಈ ಔಟ್ಪುಟ್ ಸಾಧನಗಳು ಯಾವುವು, ಇನ್ಪುಟ್ ಸಾಧನಗಳು ಯಾವುವು ಅನ್ನೋದು ನೀವು ಏನ್ ಮಾಡ್ಬೇಕಪ್ಪ ಅಂದ್ರ ಕಂಪಲ್ಸರಿ ನೆನಪಿಟ್ಕೋಬೇಕು. ಇವುಗಳನ್ನ ಏನ್ ಮಾಡ್ತಾನಪ್ಪ ಅಂದ್ರ ಪ್ರಶ್ನೆಗಳನ್ನ ಕೇಳ್ತಿರ್ತಾನ. ನೆಕ್ಸ್ಟ್ ನೋಡ್ರಿ, ಈ ಕೆಳಗಿನ ಯಾವುದು ಅಪ್ಲಿಕೇಶನ್ ಸಾಫ್ಟ್ವೇರ್ ಆಗಿಲ್ಲ? Which of the following is not ಇಲ್ಲಿ ಕೊಟ್ಟಿದ್ದಾನೆ.
ನೋಡ್ರಿ, Which of the following is not an application software ಅಂತ ಕೇಳಿದನ. Red Hat Linux, Microsoft Office, Adobe PageMaker, Open Office. ಇಲ್ಲೇನಪ್ಪ ಅಂದ್ರ ಅಪ್ಲಿಕೇಶನ್ ಸಾಫ್ಟ್ವೇರ್ ಅಂತ ಕೇಳಿದ್ನಿ. ಆಲ್ರೆಡಿ ಅಪ್ಲಿಕೇಶನ್ ಸಾಫ್ಟ್ವೇರ್ ಅಂದ್ರೆ ಏನು, ಆಪರೇಟಿಂಗ್ ಸಾಫ್ಟ್ವೇರ್ ಅಂದ್ರೆ ಏನಪ್ಪ ಅಂದ್ರೆ ನಿಮ್ಗೆ ಆಲ್ರೆಡಿ ಕೊಟ್ಟು ಅಂದ್ರೆ ಹಿಂದಿನ ಕ್ಲಾಸ್ ಒಳಗೆ ಏನಪ್ಪ ಅಂದ್ರೆ ನಾನು ತಿಳಿಸಿದ್ದೀನಿ, ಅದ್ರ ಬಗ್ಗೆ ಎಕ್ಸ್ಪ್ಲೇನ್ ಮಾಡಕ್ ಹೋಗಂಗಿಲ್ಲ. ಇಲ್ಲಿ ಅಪ್ಲಿಕೇಶನ್ ಸಾಫ್ಟ್ವೇರ್ ಯಾವ್ದು ಅಲ್ಲ ಅಂತ ನಮಗೆ ಪ್ರಶ್ನೆ ಕೇಳಿದನ. ಹಾಗಾಗಿ ಏನಪ್ಪಾ ಅಂದ್ರ ರೆಡ್ ಹ್ಯಾಟ್ ಲಿನಕ್ಸ್ ಅನ್ನೋದು ಏನಪ್ಪಾ ಅಂದ್ರ ಅಪ್ಲಿಕೇಶನ್ ಸಾಫ್ಟ್ವೇರ್ ಅಲ್ಲ. ಯಾಕಪ್ಪ ಅಂದ್ರ ಇದು ಏನಂದ್ರ ಒಂದು OS ಆಗ್ಯದ, ಅಂದ್ರ ಆಪರೇಟಿಂಗ್ ಸಿಸ್ಟಮ್ ಅಂದ್ರ ಇದು ಏನಾಗ್ಯದಪ್ಪ ಅಂದ್ರ ಆಪರೇಟಿಂಗ್ ಸಿಸ್ಟಮ್ ಆಗಿದೆ. ಏನಾಗಿದೆ ಇದು? ಆಪರೇಟಿಂಗ್ ಸಿಸ್ಟಮ್ ಆಗ್ಯದ. ನೋಡ್ರಿ, ಈ ರೆಡ್ ಹ್ಯಾಟ್ ಲಿನಕ್ಸ್ ಅನ್ನೋದು ಏನಪ್ಪಾ ಅಂದ್ರ ಸಾಫ್ಟ್ವೇರ್ ಪ್ಯಾಕೇಜ್ ಅಲ್ಲ. ಏನಲ್ಲ ಇದು? ಸಾಫ್ಟ್ವೇರ್ ಅಲ್ಲ. ಸಾಫ್ಟ್ವೇರ್ ಅನ್ನು ಏನ್ ಮಾಡ್ತೀವಿ ಅಂದ್ರ ಒಂದು ನಿರ್ದಿಷ್ಟ ಕಾರ್ಯವನ್ನ ಕಂಪ್ಯೂಟರ್ ನಲ್ಲಿ ತಯಾರಿಸೋಕೆ ನಾವ್ ಏನ್ ಮಾಡ್ತೀವಿ ಅಂದ್ರ ಈ ಅಪ್ಲಿಕೇಶನ್ ಸಾಫ್ಟ್ವೇರ್ ಗಳನ್ನ ತಯಾರು ಮಾಡ್ತೀವಿ. ಉದಾಹರಣೆಗೆ ಈ ಫೋಟೋ ಎಡಿಟ್ ಮಾಡೋದಕ್ಕ ನೋಡ್ರಿ, ನೆನಪಿಟ್ಕೋಬೇಕು, ಫೋಟೋ ಎಡಿಟ್ ಅನ್ನು ಮಾಡೋದಕ್ಕೆ ನಾವ್ ಏನ್ ಮಾಡ್ತೀವಿ ಅಂದ್ರ ಅಡೋಬ್ ಫೋಟೋಶಾಪ್ ಅನ್ನ ಯೂಸ್ ಮಾಡ್ತೀವಿ. ಏನ್ ಮಾಡ್ತೀವಿ? ಅಡೋಬ್ ಫೋಟೋಶಾಪ್ ಅನ್ನ ಯೂಸ್ ಮಾಡ್ತೀವಿ. ನೆಕ್ಸ್ಟ್ ಏನೇ ಲೆಟರ್ ಟೈಪ್ ಮಾಡೋದಕ್ಕ, ನೆಕ್ಸ್ಟ್ ದಾಖಲೆಗಳನ್ನು ಬರೆಯೋದಕ್ಕೆ ನಾವ್ ಏನ್ ಮಾಡ್ತೀವಿ ಅಂದ್ರ ಮೈಕ್ರೋಸಾಫ್ಟ್, ಯಾವುದು ಮೈಕ್ರೋಸಾಫ್ಟ್ ಅನ್ನ ಏನ್ ಮಾಡ್ತೀವಪ್ಪ ಅಂದ್ರ ಯೂಸ್ ಮಾಡ್ತೀವಿ. ಈ ರೀತಿ ಏನಪ್ಪಾ ಅಂದ್ರ ಅಪ್ಲಿಕೇಶನ್ ಸಾಫ್ಟ್ವೇರ್ ಇರುತ್ತೆ. ಆದ್ರ ಆಪರೇಟಿಂಗ್ ಸಿಸ್ಟಮ್ ಅಂದ್ರೆ ಹೆಂಗಪ್ಪ ಅಂದ್ರ ಈ ಮಾನವನ ದೇಹವನ್ನು ತಗೊಂಡಾಗ, ಈ ಮಾನವನ ಬಾಡಿಯನ್ನ ನಾವು ತಗೊಂಡಾಗ ಅದ್ರೊಳಗೆ ಆತ್ಮ ಅನ್ನೋದೊಂದು ಇರ್ತದೆ. ಏನಿರ್ತದ? ಅದ್ರೊಳಗೆ ಆತ್ಮ ಅನ್ನೋದು ಇರ್ತದ. ಆ ತರ ಏನಪ್ಪಾ ಅಂದ್ರೆ ಇದು ಆಪರೇಟಿಂಗ್ ಸಿಸ್ಟಮ್ ಆಗಿರ್ತದ. ಇನ್ನ ಈ ಅಪ್ಲಿಕೇಶನ್ ಸಾಫ್ಟ್ವೇರ್ಗಳು ಹೆಂಗಪ್ಪ ಅಂದ್ರ ನಮ್ಮ ಕೈ, ಕಾಲು, ಕಣ್ಣು ಈ ತರ ಇದ್ದಂಗೆ ಏನಪ್ಪಾ ಅಂದ್ರೆ ಇವು ಕೆಲಸ ಮಾಡ್ತದ. ನಮ್ಮ ಬಾಡಿಗೆ ಈ ತರ ಓದಿಸಿ ನೀವು ಅಧ್ಯಯನ ಮಾಡಿದ್ರ ಅಂದ್ರೆ ಏನಾಗ್ತದ ಅಂದ್ರ ಕಂಪ್ಯೂಟರ್ಗೆ ಸಂಬಂಧಿಸಿದ ಅಂಶಗಳು ಏನಪ್ಪಾ ಅಂದ್ರ ಬಹಳಷ್ಟು ನಿಮ್ಗ ನೆನಪುಳಿತಾವ. ಈ Red Hat Enterprises Linux operating system ಏನದಲ್ಲ, ಇದನ್ನ ಏನ್ ಮಾಡ್ತಾರ ಅಂದ್ರ ವ್ಯವಹಾರಗಳಿಗಾಗಿ ಅಂದ್ರ ಬಿಸ್ನೆಸ್ ಪರ್ಪೋಸಿಗೆ ಯೂಸ್ ಮಾಡ್ತಾರ. ನೆಕ್ಸ್ಟ್ ಏನಪ್ಪಾ ಅಂದ್ರ ಇದನ್ನ ಯಾವ್ದಕ್ಕೆ ಯೂಸ್ ಮಾಡ್ತಾರ ಅಂದ್ರ ಬಿಸ್ನೆಸ್ ಪರ್ಪೋಸಿಗಾಗಿ ಯೂಸ್ ಮಾಡ್ತಾರ. ನೆಕ್ಸ್ಟ್ ಇದನ್ನ ಏನಪ್ಪಾ ಅಂದ್ರೆ ನಾವು ಎಲ್ಲೆಲ್ಲಿ ಯೂಸ್ ಮಾಡ್ಬೋದಪ್ಪ ಅಂದ್ರ ಡೆಸ್ಕ್ಟಾಪ್ಗಳಲ್ಲಿ, ಯಾವ್ದ್ರಲ್ಲಿ? ಡೆಸ್ಕ್ಟಾಪ್ಗಳಲ್ಲಿ ಯೂಸ್ ಮಾಡ್ಬೋದು, ಸರ್ವರ್ಗಳಲ್ಲಿ, ಹೈಪರ್ ವೈಸರ್ಗಳಲ್ಲಿ ಏನಪ್ಪಾ ಅಂದ್ರ ಕ್ಲೌಡ್ ಸಿಸ್ಟಮ್ನಲ್ಲಿ ಏನ್ ಮಾಡ್ಬೋದಪ್ಪ ಅಂದ್ರ ಈ Red Hat Linux operating system ಅನ್ನು ನಾವು ಬಳಕೆ ಮಾಡ್ಬೋದು. ನಮಗೆ ಎಕ್ಸಾಮ್ಗೆ ಏನ್ ಕೇಳ್ತಾನಪ್ಪ ಅಂದ್ರ ಇಲ್ಲಿ ನಾಲ್ಕು ಏನ್ ಮಾಡ್ತಾನಪ್ಪ ಅಂದ್ರ ಆಪರೇಟಿಂಗ್ ಸಿಸ್ಟಮ್ಗಳ ಕೊಡ್ತಾನ, ಒಂದ್ ಮಾತ್ರ ಕೊಡಂಗಿಲ್ಲ. ಅದು ಯಾವ್ದಲ್ಲ ಅಂತ ಏನ್ ಮಾಡ್ತಾನಪ್ಪ ಅಂದ್ರ ಕೇಳಿದ ನಿಂದಿನ ಎಕ್ಸಾಮ್. ಅದನ್ನೇ ಒಳ್ಳೆ ನಿಮಗೆ ಏನಪ್ಪಾ ಅಂದ್ರ ಒಳ್ಳೆ ಉಲ್ಟಾ ನಾ ಏನ್ ಮಾಡಿದ್ದೀನಪ್ಪ ಅಂದ್ರ ಪ್ರಶ್ನೆಯನ್ನ ಕೇಳಿದ್ದೀನಿ. ಇಲ್ಲಿ ನೋಡ್ರಿ, ರೆಡ್ ಹ್ಯಾಟ್ ಲಿನಕ್ಸ್ ಅನ್ನೋದು ಏನಪ್ಪಾ ಅಂದ್ರ ಆಪರೇಟಿಂಗ್ ಸಿಸ್ಟಮ್ ಆಗ್ಯದ. ಇಲ್ಲಿ Microsoft, Adobe PageMaker, next Open Office ಇವೆಲ್ಲವೂ ಏನಾಗ್ಯವಪ್ಪ ಅಂದ್ರ ಅಪ್ಲಿಕೇಶನ್ ಸಾಫ್ಟ್ವೇರ್ ಆಗ್ಯಾವ. ಏನಾಗ್ಯವು? ಅಪ್ಲಿಕೇಶನ್ ಸಾಫ್ಟ್ವೇರ್ ಏನಪ್ಪಾ ಅಂದ್ರ ಆಗ್ಯಾವ.
ನೆಕ್ಸ್ಟ್ ಕ್ವಶನ್ ನೋಡ್ರಿ, ಈ ಕೆಳಗಿನ ಯಾವ ಸರ್ಕ್ಯೂಟ್ ಅನ್ನು ಕಂಪ್ಯೂಟರ್ಗಳಲ್ಲಿ ಮೆಮೊರಿ ಡಿವೈಸ್ ಆಗಿ ಬಳಕೆ ಮಾಡಲಾಗ್ತದೆ? ರೆಕ್ಟಿಫೈಯರ್, ಫ್ಲಿಪ್ ಫ್ಲಾಪ್, ಹೋಲಿಕೆಗಾರ, ಅಟೆನ್ಯೂಟರ್ ಅನ್ನೋದೇನಪ್ಪ ಅಂದ್ರ ಇಲ್ಲಿ ಆಪ್ಷನ್ ಅನ್ನು ಕೊಟ್ಟಿದ್ದಾರೆ. ನೋಡ್ರಿ, ಈ ಕೊಟ್ಟಂತ ಆಪ್ಷನ್ಸ್ ಒಳಗ ಕಂಪ್ಯೂಟರ್ ಒಳಗೆ ಏನಪ್ಪಾ ಅಂದ್ರ ಏನ್ ಆಗ್ತದಂದ್ರ ಮೆಮೊರಿ ಡಿವೈಸ್ ಆಗ್ಯದ. ಏನಾಗ್ಯದ ಅದು? ಮೆಮೊರಿ ಡಿವೈಸ್ ಆಗ್ಯದ. ಸರಳವಾಗಿ ನೀವು ಕಂಡು ಹಿಡಿತೀರ ಅಂತ ನಾನು ಅನ್ಕೊಂಡಿದ್ದೀನಿ. ಇದಕ್ಕೆ ಸರಿಯಾದ ಉತ್ತರ ಏನಾಗ್ತದಪ್ಪ ಅಂದ್ರ ಬಿ ಆಪ್ಷನ್ ಇದೆ. ಫ್ಲಿಪ್ ಫ್ಲಾಪ್ ಅನ್ನೋದು ಏನಪ್ಪಾ ಅಂದ್ರೆ ಒಂದು ಮೆಮೊರಿ ಆಗಿದೆ. ಏನಾಗಿದೆ ಇದು? ಒಂದು ಮೆಮೊರಿ ಆಗ್ಯದ. ನೆಕ್ಸ್ಟ್ ನೋಡ್ರಿ, ಕಂಪ್ಯೂಟರ್ಗಳಲ್ಲಿ ಬಳಸಲಾಗುವ IC ಚಿಪ್ಸ್ಗಳನ್ನು ಯಾವುದರಿಂದ ತಯಾರಿಸಲಾಗುತ್ತದೆ? ಮೋಸ್ಟ್ ಇಂಪಾರ್ಟೆಂಟ್ ಕ್ವಶನ್ಸ್ ನೋಡ್ರಿ, ಇದು ಕೇಳಿದ ನಮಗೆ ಎಕ್ಸಾಮ್ ಮೋಸ್ಟ್ ಇಂಪಾರ್ಟೆಂಟ್ ಈಸಿ ಆದ ಪ್ರಶ್ನೆ ಅದು. ಕಂಪ್ಯೂಟರ್ಗಳಲ್ಲಿ ಬಳಸಲಾಗುವ IC ಚಿಪ್ಸ್ಗಳನ್ನು ಯಾವುದರಿಂದ ತಯಾರಿಸಲಾಗುತ್ತದೆ ಅಂದ್ರ ಕ್ರೋಮಿಯಂ ಅಂದ್ರ ತಾಮ್ರ, ನೆಕ್ಸ್ಟ್ ಕಬ್ಬಿಣದ ಆಕ್ಸೈಡ್, ಸಿಲಿಕಾ, ಸಿಲಿಕಾನ್. ನೋಡ್ರಿ, ಕಂಪ್ಯೂಟರ್ಗಳಲ್ಲಿ ಏನಪ್ಪಾ ಅಂದ್ರ IC ಚಿಪ್ಸ್ಗಳನ್ನು ಯಾವುದರಿಂದ ತಯಾರು ಮಾಡ್ತಾರ ಅಂದ್ರ ಸಿಲಿಕಾನ್ ಎಂಬ ಏನಪ್ಪಾ ಅಂದ್ರ ಲೋಹ ಅಂದ್ರ ಹಲೋದಿನ್. ಇದು ಏನಪ್ಪಾ ಅಂದ್ರ ಅರೆವಾಹಕ ಲೋಹ. ಇದು ಏನಾಗಿದೆ? ಇದು ಒಂದು ಅರೆವಾಹಕ ಲೋಹವಾಗ್ಯದ. ಇದರ್ಲಿಂದ ಏನ್ ಮಾಡ್ತಾರಪ್ಪ ಅಂದ್ರ IC ಚಿಪ್ಸ್ಗಳನ್ನ ಕಂಪ್ಯೂಟರ್ ಅಲ್ಲಿ ಬಳಕೆ ಮಾಡುವಂತ IC ಚಿಪ್ಸ್ಗಳನ್ನ ಏನ್ ಮಾಡ್ತಾರಪ್ಪ ಅಂದ್ರ ತಯಾರು ಮಾಡ್ತಾರ. ಇದ್ರ ನಾವು ಏನಪ್ಪಾ ಅಂದ್ರ ಈ IC full form ಅನ್ನು ನೋಡಿದಾಗ ಏನಿದು IC full form ಅನ್ನು ನೋಡಿದಾಗ ಇಂಟಿಗ್ರೇಟೆಡ್ ಸರ್ಕ್ಯೂಟ್ ಅಂತ ಬರ್ತದೆ. ಏನ್ ಬರ್ತದ? ಇಂಟಿಗ್ರೇಟೆಡ್ ಸರ್ಕ್ಯೂಟ್ ಅಂದ್ರ ಏಕಶಿಲೆಯ ಸರ್ಕ್ಯೂಟ್ ಏನಪ್ಪಾ ಅಂದ್ರೆ ಇದು ಆಗ್ಯದ. ಇವುಗಳನ್ನ ಏನಪ್ಪಾ ಅಂದ್ರ ಮೈಕ್ರೋಚಿಪ್ ಅಂತಾನು ಕರೀತಾರೆ. ಏನ್ ಕರಿತಾರ ಇವಕ್ಕ? ಮೈಕ್ರೋಚಿಪ್ ಅಂತ ಕರೀತಾರ. ಸಾಮಾನ್ಯವಾಗಿ ಏನಪ್ಪಾ ಅಂದ್ರ ನಾ ಹೇಳಿದಂತೆ ಏನಪ್ಪಾ ಅಂದ್ರ ಸಿಲಿಕಾನ್ ಅನ್ನೋದು ಏನಾಗ್ಯದ ಅಂದ್ರ ಒಂದು ಅರೆವಾಹಕ ವಸ್ತು ಆಗ್ಯದ. ಇದು ಸಣ್ಣ ಸಣ್ಣ ಏನಾಗ್ಯದ, ಸಣ್ಣ ಸಣ್ಣ ಪ್ಲಾಟ್ ಪೀಸ್ಗಳನ್ನೇ ಏನ್ ಮಾಡ್ತಾರಪ್ಪ ಅಂದ್ರ ಎಲೆಕ್ಟ್ರಾನಿಕ್ ಸರ್ಕ್ಯೂಟ್ಗಳಾಗಿ ಏನ್ ಮಾಡ್ತಾರಪ್ಪ ಅಂದ್ರ ಅವನ್ನ ತಯಾರ ಮಾಡ್ತಾರ. ನೆಕ್ಸ್ಟ್ ನೋಡ್ರಿ, ನೆಕ್ಸ್ಟ್ ಕ್ವಶನ್, ಈ ಕೆಳಗಿನ ಯಾವ ಆಪರೇಟಿಂಗ್ ಸಿಸ್ಟಮ್ ಅನ್ನು IBM ತಯಾರಿಸುತ್ತದೆ? OS2, Windows, DOS, Unix. ನೋಡ್ರಿ, ಈ ಕೊಟ್ಟಂತ ಆಪರೇಟಿಂಗ್ ಸಿಸ್ಟಮ್ ಇವು ನಾಲ್ಕು ಏನಪ್ಪ ಅಂದ್ರೆ ಆಪರೇಟಿಂಗ್ ಸಿಸ್ಟಮ್ ಅದು ಮೋಸ್ಟ್ ಇಂಪಾರ್ಟೆಂಟ್, ಇವು ನೆನಪಿಟ್ಕೋಬೇಕು. OS2, Windows, DOS, Unix ಇವು ಯಾವ್ಯಾವ ಯಾವ್ಯಾವ ಕಂಪನಿಗಳ ತಯಾರಿಸೋ ಅನ್ನೋದು ಮುಂದೆ ಹೇಳ್ತೀನಿ. ಇಲ್ಲಿ ಆಪರೇಟಿಂಗ್ ಸಿಸ್ಟಮ್ ಅಂದ್ರೆ ಯಾವುದಂದ್ರೆ IBM company. ಯಾವ ಕಂಪನಿ? IBM corporation company ತಯಾರು ಮಾಡಿದಂತ ಆಪರೇಟಿಂಗ್ ಸಿಸ್ಟಮ್ ಅಂತ ಯಾವ್ದಂತ ಕೇಳಿದನ. ಇಲ್ಲಿ OS2 ಅಂತ ಬರ್ತದ. ಅಂದ್ರೆ ಆಪರೇಟಿಂಗ್ ಸಿಸ್ಟಮ್ ಏನಪ್ಪಾ ಅಂದ್ರ 2 ಅನ್ನೋದು ಏನಪ್ಪಾ ಅಂದ್ರ IBM company ತಯಾರಿಸಿದಂತ ಒಂದು ಆಪರೇಟಿಂಗ್ ಸಿಸ್ಟಮ್ ಆಗ್ಯದ. ಈ ಆಪರೇಟಿಂಗ್ ಸಿಸ್ಟಮ್ ಯಾವ ಆಪರೇಟಿಂಗ್ ಸಿಸ್ಟಮ್ ಅಂದ್ರ OS2 operating system ಅದಲ್ಲ. ಇದನ್ನ ಯಾವ ವರ್ಷ ಬಿಡುಗಡೆ ಮಾಡಿದ್ರ ಅಂದ್ರ ಸೆಪ್ಟೆಂಬರ್ 25. ಯಾವ ವರ್ಷ? ಸೆಪ್ಟೆಂಬರ್ 25 1996ರಲ್ಲಿ ಏನ್ ಬಂದ IBM ಸಂಸ್ಥೆ ಏನ್ ಮಾಡ್ತಾರ OS2 operating system ಅನ್ನು ಏನ್ ಮಾಡ್ತಪ್ಪ ಅಂದ್ರ ಬಿಡುಗಡೆ ಮಾಡಿತು.
ಇದೇನಪ್ಪ ಅಂದ್ರ ಆಪರೇಟಿಂಗ್ ಸಿಸ್ಟಮ್ಗೆ ಸಂಬಂಧಪಟ್ಟದ. IBM software ವಿನ್ಯಾಸಕಾದಂತ ಅಂದ್ರ ಇದನ್ನ ಯಾರು ತಯಾರು ಮಾಡಿದ್ರಪ್ಪ ಅಂದ್ರ ಎಡ್ ಐಕೋ ಬುಕ್ಕಿ. ಯಾರು? ಐಕೋ ಬುಕ್ಕಿ ಅನ್ನೋರು ಏನ್ ಮಾಡಿದ್ರಪ್ಪ ಅಂದ್ರ ಮೈಕ್ರೋಸಾಫ್ಟ್ ಸಂಸ್ಥೆಯ ಜೊತೆ ಗೂಡಿಗೆ ಏನ್ ಮಾಡಿದ್ರ ಅಂದ್ರ ಈ OS2 operating system ಅನ್ನ ತಯಾರಿಸಿದ್ರು. ಇನ್ನ ವಿಂಡೋಸ್ ಮತ್ತು ಡಾಸ್ ನೋಡ್ರಿ, ಇವೆರಡು ನೆನಪಿಟ್ಕೋಬೇಕು. ವಿಂಡೋಸ್ ಮತ್ತು ಡಾಸ್ ಅನ್ನೋದು ಏನಪ್ಪಾ ಅಂದ್ರ ಇವೆರಡು ಏನ್ ಮಾಡಿದವಪ್ಪ ಅಂದ್ರ ಮೈಕ್ರೋಸಾಫ್ಟ್ ಕಂಪನಿಗೆ ಸಂಬಂಧಪಟ್ಟ. ಯಾವ ಕಂಪನಿಗೆ ಸಂಬಂಧಪಟ್ಟ? ಮೈಕ್ರೋಸಾಫ್ಟ್ ಕಂಪನಿಗೆ ಏನಪ್ಪಾ ಅಂದ್ರ ಸಂಬಂಧಪಟ್ಟದ. ಇನ್ನ ಯುನಿಕ್ಸ್ ಆಪರೇಟಿಂಗ್ ಸಿಸ್ಟಮ್ ಯಾವ್ದಕ್ಕೆ ಸಂಬಂಧಪ್ಪ ಅಂದ್ರ ಓಪನ್ ಗ್ರೂಪ್ ಅಂತ ಬರ್ತದ. ಏನ್ ಬರ್ತದ? ಓಪನ್ ಗ್ರೂಪ್ ಅಂತ ಏನಪ್ಪಾ ಅಂದ್ರ ಒಂದು ಕಂಪನಿ ಬರ್ತದ. ಈ ಕಂಪನಿಗೆ ಏನಪ್ಪಾ ಅಂದ್ರ ಈ ಯುನಿಕ್ಸ್ ಆಪರೇಟಿಂಗ್ ಸಿಸ್ಟಮ್ ಸಂಬಂಧಪಟ್ಟದ. ಇದನ್ನ ಯಾವ ವರ್ಷ ಅಭಿವೃದ್ಧಿ ಪಡಿಸಿದ್ರ ಅಂದ್ರ 1961ರಲ್ಲಿ ಇದನ್ನ ಅಭಿವೃದ್ಧಿ ಪಡಿಸ್ತಾರ. ಯಾವುದಪ್ಪ ಅಂದ್ರ ಯುನಿಕ್ಸ್. ಇನ್ನೇನ್ ನೆನಪಿಟ್ಕೋರಿ, ಈ ನಾಲ್ಕು ಆಪ್ಷನ್ಸ್ ಗಳನ್ನ ನೆನಪಿಟ್ಕೋರಿ, ನಿಮಗ್ ಮೋಸ್ಟ್ ಇಂಪಾರ್ಟೆಂಟ್ ಆಗ್ತಾವ. ಈಗ ಏನ್ ಮಾಡ್ತಾರಪ್ಪ ಅಂದ್ರ ಈ ಕೆಳಗಿನ ಯಾವ್ದು ಆಪರೇಟಿಂಗ್ ಸಿಸ್ಟಮ್ ಅಲ್ಲ ಅಂತ ಕೊಡ್ತಾನ, ಅಪ್ಲಿಕೇಶನ್ ಸಾಫ್ಟ್ವೇರ್ ಅಲ್ಲ ಅಂತ ಕೊಡ್ತಾನ. ಇವು ನಾಲ್ಕು ನೆನಪಿಟ್ಕೊಂಡಂದ್ರ ಕಂಪಲ್ಸರಿ ನಿಮ್ಗೆ ಏನ್ ಮಾಡ್ತಾರಪ್ಪ ಅಂದ್ರ ಒಂದು ಅಂಕ ಬಂದೇ ಬರ್ತದ. ಆ ರೀತಿಯಾಗಿ ನಮಗೆ ಏನ್ ಮಾಡ್ತಾನ, ಕನ್ಫ್ಯೂಸ್ ಆಗೋ ರೀತಿಯಲ್ಲಿ ಕ್ವಶನ್ಸ್ ಕೇಳ್ತಿರ್ತಾನ. OS2, Windows, DOS, Unix ಇವೆಲ್ಲವೂ ಏನಾಗಿದವಪ್ಪ ಅಂದ್ರ ಆಪರೇಟಿಂಗ್ ಸಿಸ್ಟಮ್ ಆಗ್ಯಾವ. ನೆಕ್ಸ್ಟ್ ಕ್ವಶನ್ ನೋಡ್ರಿ, ಮೋಸ್ಟ್ ಇಂಪಾರ್ಟೆಂಟ್ ನೋಡ್ರಿ, ಇದು ಆಲ್ರೆಡಿ ಎಕ್ಸಾಮ್ ಒಳಗೆ ಕೇಳಿದಾನ. ಸಾಮಾನ್ಯವಾಗಿ ಬಳಸಲ್ಪಡುವ ಫ್ಲಾಪಿ ಡಿಸ್ಕ್ ಗಾತ್ರವೆಷ್ಟು? 4.5, 3.5, 3.25 in next 5.5. ನೋಡ್ರಿ, ನಾವು ಕಂಪ್ಯೂಟರ್ನಲ್ಲಿ ಬಳಸಲಾಗುವ ಸಾಮಾನ್ಯವಾಗಿ ಫ್ಲಾಪಿ ಡಿಸ್ಕ್ಗಳ ಗಾತ್ರ ಎಷ್ಟಾಯ್ತಪ್ಪ ಅಂದ್ರ 3.5 ಏನಪ್ಪ ಅಂದ್ರ ಇಂಚಸ್ ಐತಿ. ಏನದ ಇದು? 3.5 ಇಂಚಸ್ ಏನಪ್ಪ ಅಂದ್ರ ಅದ. ಅಂದ್ರ ಕಂಪ್ಯೂಟರ್ನಲ್ಲಿ ನಾವು ಫ್ಲಾಪಿ ಡಿಸ್ಕ್ ಏನ್ ಬಳಕೆ ಮಾಡ್ತೀವಲ್ಲ, ಅದರ ಗಾತ್ರ ಏನದಪ್ಪ ಅಂದ್ರ 3.5 ಇಂಚಸ್ ಏನಪ್ಪ ಅಂದ್ರ ಅದು. ಸಾಮಾನ್ಯವಾಗಿ ನಾವು ಕಂಪ್ಯೂಟರ್ನಲ್ಲಿ ಬಳಸುವಂತ ಫ್ಲಾಪಿ ಡಿಸ್ಕ್ಗಳ ಗಾತ್ರ ಎಷ್ಟದಂದ್ರ 3.5 ಇಂಚಸ್ ಅದ. ಎಷ್ಟದ? 3.5 ಇಂಚಸ್. ಮೋಸ್ಟ್ ಇಂಪಾರ್ಟೆಂಟ್ ನೆನಪಿಟ್ಕೋಬೇಕು ಇದನ್ನ. ಎಷ್ಟು ಇಂಚ್ ಅದ ಇದು? 3.5 ಇಂಚ್ ಅದ. ಮತ್ತಿನ್ನ KB ಒಳಗೆ ನೋಡಿದಂದ್ರ 800 KB ಗಾತ್ರ ಅದ. ಎಷ್ಟು KB ಗಾತ್ರ ಅದ? 800 KB ಗಾತ್ರ ಅದ. ಇನ್ನು MB ಗಾತ್ರದೊಳಗೆ ನೋಡಿದಪ್ಪ ಅಂದ್ರ 2.8 MB ಅಂದ್ರ 1.4 ಗುಣಮಟ್ಟದೊಂದಿಗೆ ಏನಪ್ಪಾ ಅಂದ್ರೆ ಇದು ಸಾಮರ್ಥ್ಯನ ಹೊಂದದ. ಅದ್ರ ಗಾತ್ರ KB ಒಳಗೆ ಎಲ್ಲಿಂದ ಅಂದ್ರ 800 KB ಇಂದ ಹಿಡಿದು 2.8 MB ವರೆಗೆ ಏನಪ್ಪಾ ಅಂದ್ರ ತನ್ನ ಗಾತ್ರದ ಸಾಮರ್ಥ್ಯವನ್ನು ಏನಪ್ಪಾ ಅಂದ್ರ ಹೊಂದ್ಯದ. ನೆಕ್ಸ್ಟ್, ಇಂಥ ಫ್ಲಾಪಿ ಡಿಸ್ಕ್ ಡ್ರೈವ್ಗಳನ್ನು ಯಾವ ವರ್ಷ ಪರಿಚಯ ಮಾಡಿದ್ರು, ಯಾವ ವರ್ಷ ಅವುಗಳನ್ನು ಮಾರ್ಕೆಟಿಗೆ ಬಿಡುಗಡೆ ಮಾಡಿದ್ರು ಅಂದ್ರ 1995ರೊಳಗೆ. ಎಷ್ಟರೊಳಗೆ ಬಿಡುಗಡೆ ಮಾಡ್ತಾರೆ ಇವನ್ನ? 1995ರೊಳಗ. ನೆಕ್ಸ್ಟ್ ಕ್ವಶನ್ ನೋಡ್ರಿ, ಮೊದಲ ಮೇನ್ ಫ್ರೇಮ್ ಕಂಪ್ಯೂಟರ್ನ ಹೆಸರೇನು? ಯೂನಿಕ್, ಪ್ರಿಂಟರ್, ಬ್ರೇನಿಯಾ, ಏನಿ ಯಾಕ್. ಏನಪ್ಪಾ ಅಂದ್ರ ಏನಿ ಯಾಕ್ ಅನ್ನೋದು ಏನಪ್ಪಾ ಅಂದ್ರ ಇದಕ್ಕ ಸರಿಯಾದ ಉತ್ತರ. ಅಂದ್ರ ಮೊದಲ ಬಾರಿಗೆ ಮೇನ್ ಫ್ರೇಮ್ ಕಂಪ್ಯೂಟರ್ ಹೆಸರು ಏನಪ್ಪಾ ಅಂದ್ರ ಏನಿ ಯಾಕ್. ಏನದ? ಏನಿ ಯಾಕ್ ಅನ್ನೋದು ಏನಪ್ಪಾ ಅಂದ್ರ ಮೊದಲ ಕಂಪ್ಯೂಟರ್ ಆಗ್ಯದ. ಇದ್ರ ವಿಸ್ತೃತ ರೂಪವನ್ನು ನೋಡಿದಾಗ ಎಲೆಕ್ಟ್ರಾನಿಕ್ ನ್ಯೂಮರಿಕಲ್ ಇಂಟಿಗ್ರೇಟರ್ ಮತ್ತು ಕಂಪ್ಯೂಟರ್ ಅನ್ನೋದು ಏನಪ್ಪಾ ಅಂದ್ರೆ ಇದ್ರದ ಅರ್ಥವನ್ನ ಕೊಡ್ತದ. ಇದನ್ನ ಮೊದಲು ಏನಪ್ಪಾ ಅಂದ್ರ ಸಾಮಾನ್ಯವಾಗಿ ಏನಪ್ಪಾ ಅಂದ್ರ ಎಲೆಕ್ಟ್ರಾನಿಕ್ ಉದ್ದೇಶದ ಕಂಪ್ಯೂಟರ್ಗಳಲ್ಲಿ ಏನ್ ಮಾಡಿದ್ರಪ್ಪ ಅಂದ್ರೆ ಇದನ್ನ ಬಳಕೆ ಮಾಡಿದ್ರು. ಟೂರಿಂಗ್, ನೆಕ್ಸ್ಟ್ ಡಿಜಿಟಲ್ ರೀಪ್ರೋಗ್ರಾಮಿಂಗ್ ಮೂಲಕ ಸಾಂಖ್ಯಿಕ ಸಮಸ್ಯೆಗಳ ದೊಡ್ಡ ವರ್ಗಗಳನ್ನು ಪರಿಹರಿಸಲು ಏನಪ್ಪಾ ಅಂದ್ರ ಇದರಿಂದ ಸಾಧ್ಯವಾಯಿತು. ನೆಕ್ಸ್ಟ್ ನೋಡ್ರಿ, ಇಂಟೆಲ್ ಪ್ರಧಾನ ಕಚೇರಿ ಎಲ್ಲಿದೆ? Washington, Arizona, California, Virginia. ನೋಡ್ರಿ, ಇಂಟೆಲ್ ಅನ್ನೋದು ಏನಪ್ಪಾ ಅಂದ್ರ ಪ್ರಮುಖ ಒಂದು ಏನಪ್ಪಾ ಅಂದ್ರ ಕಂಪ್ಯೂಟರ್ ಉತ್ಪಾದಕ, ಅಂದ್ರ ಕಂಪ್ಯೂಟರ್ ಅನ್ನು ತಯಾರು ಮಾಡೋ ಅತ್ಯಂತ ಪ್ರಮುಖವಾದ ಏನಪ್ಪಾ ಅಂದ್ರ ಸಂಸ್ಥೆ ಆಗ್ಯದ. ಈ ಹೆಂಗ ಮೈಕ್ರೋಸಾಫ್ಟ್ ಆಫೀಸ್ ಅದಲ್ಲ, ಅಂದ್ರ ಮೈಕ್ರೋಸಾಫ್ಟ್ ಆಫೀಸ್ ಅದಲ್ಲ, ಅದೇ ರೀತಿ ಏನಪ್ಪಾ ಅಂದ್ರ ಇಂಟೆಲ್ ಏನಪ್ಪಾ ಅಂದ್ರ ಕಂಪ್ಯೂಟರ್ ಅನ್ನು ತಯಾರಿಸೋದು, ಪ್ರೋಗ್ರಾಮಿಗೆ ಸಂಬಂಧಪಟ್ಟಂತ ಕೆಲಸಗಳನ್ನ ಮಾಡ್ತದ. ಇದರ ಕೇಂದ್ರ ಕಚೇರಿ ಎಲ್ಲಿದಪ್ಪ ಅಂದ್ರ ಅಮೆರಿಕದ ಕ್ಯಾಲಿಫೋರ್ನಿಯಾ ನಗರದಲ್ಲಿದೆ. ಯಾವ ನಗರದಲ್ಲಿದೆ? ಅಮೆರಿಕದ ಕ್ಯಾಲಿಫೋರ್ನಿಯಾ ನಗರದೊಳಗ. ಇಲ್ಲಿ ನೋಡ್ರಿ, ಅದಕ್ಕೆ ಸಂಬಂಧಪಟ್ಟಂತ ಮಾಹಿತಿಯನ್ನು ನಾವು ನೋಡೋದಾದ್ರ ಇಂಟೆಲ್ ಕಾರ್ಪೊರೇಷನ್ ಯಾವುದು? ಇಂಟೆಲ್ ಕಾರ್ಪೊರೇಷನ್ ಅನ್ನೋದು ಏನಪ್ಪಾ ಅಂದ್ರ ಅಮೆರಿಕ ಮೂಲದ ಬಹುರಾಷ್ಟ್ರೀಯ ಕಂಪನಿ ಆಗದ. ನಿಗಮ ಅಂದ್ರೆ ಮೀನ್ಸ್ ಏನಪ್ಪಾ ಅಂದ್ರ ಕಂಪನಿ ಅಂತ ಅರ್ಥ ಕೊಡ್ತದ. ಅಂದ್ರ ಬಹುರಾಷ್ಟ್ರೀಯ ಒಂದ್ ಏನಪ್ಪಾ ಅಂದ್ರ ಇದು ಕಂಪನಿ ಆಗದ. ಎಂತ ಕಂಪನಿ ಆಗದಪ್ಪ ಅಂದ್ರ ತಂತ್ರಜ್ಞಾನಕ್ಕೆ ಸಂಬಂಧಪಟ್ಟಂತ, ಅದು ವಿಶೇಷವಾಗಿ ಏನಪ್ಪಾ ಅಂದ್ರ ಕಂಪ್ಯೂಟರ್ ಟೆಕ್ನಾಲಜಿಗೆ ಏನಪ್ಪಾ ಅಂದ್ರೆ ಇದೊಂದು ಸಂಬಂಧಪಟ್ಟಂತ ಕಂಪನಿ ಆಗ್ಯದ. ಇದು ಏನಪ್ಪಾ ಅಂದ್ರ ಅಮೆರಿಕದ ಸಿಲಿಕಾನ್ ವ್ಯಾಲಿ ಅಂತ ಖ್ಯಾತಿ ಪಡೆದಂತ ಕ್ಯಾಲಿಫೋರ್ನಿಯಾ ನಗರದಲ್ಲಿ, ಯಾವ ನಗರದಲ್ಲಿ? ಕ್ಯಾಲಿಫೋರ್ನಿಯಾ ನಗರದಲ್ಲಿ ಏನಪ್ಪಾ ಅಂದ್ರ ಇದರ ಕೇಂದ್ರ ಕಚೇರಿ ಅದ. ನೋಡ್ರಿ, ಅಮೆರಿಕದ ಸಿಲಿಕಾನ್ ಸಿಟಿ ಅಂತ ಯಾವ್ದು ಕರಿತಾರಪ್ಪ ಅಂದ್ರ ಕ್ಯಾಲಿಫೋರ್ನಿಯಾ. ಯಾವ್ದು ಕರಿತಾರ ಅಂದ್ರ ಕ್ಯಾಲಿಫೋರ್ನಿಯಾ ನಗರಕ್ಕೆ ಕರೀತಾರೆ. ಇನ್ನ ಇದು ಭಾರತದ, ಸಾರಿ, ಭಾರತದ ಸಿಲಿಕಾನ್ ವ್ಯಾಲಿ ಅಂತ ಯಾವ್ದು ಕರಿತಾರಪ್ಪ ಅಂದ್ರ ಬೆಂಗಳೂರಿಗೆ ಕರೀತಾರೆ. ಯಾವ್ದು ಕರೀತಾರ? ಬೆಂಗಳೂರಿಗೆ ಏನ್ ಮಾಡ್ತಾರಪ್ಪ ಅಂದ್ರ ಭಾರತದ ಸಿಲಿಕಾನ್ ವ್ಯಾಲಿ ಅಂತ ಕರೀತಾರೆ. ಈ ಇಂಟೆಲ್ ಕಂಪನಿ ಯಾವಾಗ ಸ್ಥಾಪನೆ ಆಯ್ತಂದ್ರ 1968ರೊಳಗೆ. ಯಾವ ವರ್ಷ ಸ್ಥಾಪನೆ ಆಯ್ತಿದ್ದು? 1968ರೊಳಗ ಸ್ಥಾಪನೆ ಆಯ್ತು. ಇದರ ಸ್ಥಾಪಕ ಯಾರಪ್ಪ ಅಂದ್ರ ಗೋರ್ಡನ್ ಮೋರ್ ಬರ್ತಾರೆ. ಯಾರು ಬರ್ತಾರ? ಗೋರ್ಡನ್ ಮೋರ್ ಅಂತ ಬರ್ತಾರ. ನೆಕ್ಸ್ಟ್ ರಾಬರ್ಟ್ ನೋಯಸ್ ಅಂತ ಬರ್ತಾರ. ನೆಕ್ಸ್ಟ್ ಆರ್ಥರ್ ರಾಕ್ ಅಂತ ಬರ್ತಾರ. ರಾಕ್ ಅಂತ ಬರ್ತಾರ. ಇವ್ರು ಮೂವರು ಸೇರಿ ಏನ್ ಮಾಡಿದ್ರಪ್ಪ ಅಂದ್ರ ಈ ಇಂಟೆಲ್ ಕಂಪನಿ ಏನಂತಾರ 1968ರಲ್ಲಿ ಕ್ಯಾಲಿಫೋರ್ನಿಯಾ ನಗರದಲ್ಲಿ ಏನ್ ಮಾಡ್ತಾರ ಅಂದ್ರೆ ಇದನ್ನ ಸ್ಥಾಪನೆ ಮಾಡ್ತಾರ. ನೆಕ್ಸ್ಟ್ ನೋಡ್ರಿ, ಮೋಸ್ಟ್ ಇಂಪಾರ್ಟೆಂಟ್ ಪ್ರಶ್ನೆ ಇದು.
ಅಂಕಗಣಿತ ಮತ್ತು ತಾರ್ಕಿಕ ಕಾರ್ಯಾಚರಣೆಯನ್ನು ನಿರ್ವಹಿಸುವ ಪ್ರೊಸೆಸರ್ ಏನೆಂದು ಕರೆಯಲಾಗುತ್ತದೆ? Controller, ALU, register, cache memory. ಇದಕ್ಕೆ ಸರಿಯಾದ ಉತ್ತರ ಏನಪ್ಪಾ ಅಂದ್ರ ALU ಏನಪ್ಪಾ ಅಂದ್ರೆ ಇದಕ್ಕ ಸರಿಯಾದ ಉತ್ತರ ಆಗ್ತದೆ ನೋಡ್ರಿ. ಅಂಕಗಣಿತದ ಮತ್ತು ತಾರ್ಕಿಕ ಕಾರ್ಯಾಚರಣೆಯನ್ನು ನೀವು ಅಂದ್ರ ಸಮಸ್ಯೆಯನ್ನು ಬಗೆಹರಿಸುವಂತ ಕೆಲಸ ಏನ್ ಮಾಡ್ತದಪ್ಪ ಅಂದ್ರ ಅಂಕಗಣಿತ ತಾರ್ಕಿಕ ಘಟಕ ಯಾವ್ದದ? ಅಂಕಗಣಿತ ತಾರ್ಕಿಕ ಘಟಕ ಏನಪ್ಪಾ ಅಂದ್ರ ಇದು ಕಂಪ್ಯೂಟರ್ನಲ್ಲಿ ತಾರ್ಕಿಕ ಸಮಸ್ಯೆಗಳನ್ನು ನಿರ್ವಹಿಸಲು ಏನಪ್ಪಾ ಅಂದ್ರ ಕೆಲಸವನ್ನ ಮಾಡ್ತದ. ಇದು ಎಲ್ಲಿ ಇರ್ತದಪ್ಪ ಅಂದ್ರ ಕಂಪ್ಯೂಟರ್ ಕೇಂದ್ರೀಯ ಸಂಸ್ಕರಣೆ ಘಟಕ, ಏನ್ ನಾವು CPU ಅಂತ ಕರಿತೀವಲ್ಲ, ಅಲ್ಲಿ ಏನಪ್ಪಾ ಅಂದ್ರೆ ಇದನ್ನ ಬಿಲ್ಡ್ ಮಾಡ ಅಂದ್ರ ಅಲ್ಲಿ ಏನಪ್ಪಾ ಅಂದ್ರ ಅನುಷ್ಠಾಪನೆ ಏನಪ್ಪಾ ಅಂದ್ರೆ ಇದನ್ನ ಮಾಡ್ಲಾಗ್ಯದ. ಆಧುನಿಕ CPUಗಳಲ್ಲಿ ಏನಪ್ಪಾ ಅಂದ್ರ ಅತ್ಯಂತ ಶಕ್ತಿಶಾಲಿ ಮತ್ತು ಸಂಕೀರ್ಣ ಆದಂತ ಏನಪ್ಪಾ ಅಂದ್ರ ALU ಏನಪ್ಪಾ ಅಂದ್ರ ಇದನ್ನ ಅಂದ್ರ ಜೋಡಣೆ ಮಾಡ್ಲಾಗ್ಯದ. ಆತ್ಮೀಯ ಸ್ನೇಹಿತರೆ, ಇಲ್ಲಿವರೆಗೆ ಏನಪ್ಪಾ ಅಂದ್ರ ಈ ತರಗತಿಯನ್ನು ವೀಕ್ಷಣೆ ಮಾಡಿದಂತ ತಮಗೆಲ್ಲರಿಗೂ ಏನಪ್ಪಾ ಅಂದ್ರ ಹೃತ್ಪೂರ್ವಕವಾದ ಧನ್ಯವಾದಗಳು. ನಮಗೆ ಏನಪ್ಪಾ ಅಂದ್ರ ನಿರಂತರವಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಇದೇ ತರ ಏನಪ್ಪಾ ಅಂದ್ರ ಕ್ಲಾಸ್ಗಳ ನಡೀತಿರ್ತವ. ಒಂದ್ ವೇಳೆ ನಮ್ಮ ಕ್ಲಾಸ್ಗಳು ನಿಮಗೆ ಇಷ್ಟ ಆದವು ಅಂದ್ರೆ ಏನಪ್ಪಾ ಅಂದ್ರ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ರಿ ಮತ್ತು ಲೈಕ್ ಮಾಡ್ರಿ ಹಾಗೂ ಇತರಿಗೆ ಏನಪ್ಪಾ ಅಂದ್ರೆ ಈ ಅಂಶಗಳನ್ನು ತಿಳಿಸಿ ಅಂತ ಹೇಳುತ್ತಾ ಮತ್ತೊಮ್ಮೆ ಮಗದೊಮ್ಮೆ ಏನಪ್ಪಾ ಅಂದ್ರ ತಮಗೆಲ್ಲರಿಗೂ ಹೃತ್ಪೂರ್ವಕವಾದ ಧನ್ಯವಾದಗಳು.